Hi, welcome back. So ಇಲ್ಲಿ ಒಂದು ಪಿಜ್ಜಾ ರೆಸಿಪಿ, ಅದು ಗೋಧಿ ಹಿಟ್ಟಿನ ಪಿಜ್ಜಾ ಮತ್ತು ಹಾಗೆ ಪಲಾವು ಮಾಡೋದು ಹೇಗೆ, ನನ್ನ ಮನೇಲಿ ನನ್ನ ಗಾರ್ಡನ್ ಅದೆಲ್ಲ ತೋರಿಸಿದ್ದೀನಿ ನಾನು. ಗಾರ್ಡನ್ ಇನ್ the sense ಪುದೀನ ಗಿಡ, ಕೊತ್ತಂಬರಿ ಬೀಜದ ಗಿಡ ಮತ್ತು ಸ್ವಲ್ಪ ಗಾರ್ಡನ್ ಬಗ್ಗೆ ಅದು ಇದು ಏನು ಹಾಕಿದರೆ ಚೆನ್ನಾಗಾಗತ್ತೆ ಅಂತ. ಇದು ಕುಂಬಳಕಾಯಿ ದೋಸೆಗೆ ಏನೇನು ಹಾಕಿ ರುಬ್ಕೊಂಡಿದ್ದೀನಿ ಅದೆಲ್ಲ ತೋರಿಸಿದ್ದೀನಿ, ನೀವು ನೋಡಿ. ವಿಡಿಯೋದಲ್ಲಿ ಕೆಲವೊಂದು ಕಡೆ ಅಲ್ಲೇ ವಾಯ್ಸ್ ಕೊಟ್ಟಿದ್ದೀನಿ, ಕೆಲವೊಂದು ಕಡೆ ಲೈವ್ ವಾಯ್ಸ್ ಇದೆ, ಕೆಲವೊಂದು ಕಡೆ ಬ್ಯಾಕ್ ವಾಯ್ಸ್ ಕೊಟ್ಟಿದ್ದೀನಿ. ಇದೆಲ್ಲ ನಾನು ನನ್ನ ಅಮ್ಮನಿಂದ ಕಲಿತ ರೆಸಿಪಿಗಳು. ಹೊಸ ಹೊಸ ರೆಸಿಪಿ ಇದ್ದೇ ಇರ್ತದೆ, ಆದರೆ ಏನು ಅಂತ ಹೇಳಿದರೆ ನಮ್ಮ ಹಳೆ ತಿಂಡಿಗಳನ್ನು ನಮಗೆ ಒಂಥರ ಚೆನ್ನಾಗಿರುತ್ತಲ್ವ ಹಾಗೆ ನೋಡಿದರೆ. ತುಳಸಿ ಗಿಡ, ಇದು ಕೊತ್ತಂಬರಿ ಬೀಜ, ಹಾಗೆ ಇದು ಮೆಣಸಿನ ಬೀಜ, ಪುದೀನ, ಇದು ಬಸಳೆ ಸೊಪ್ಪು, ಹೀಗೆ ತುಂಬಾ ಬಂದಿದೆ, ಚೆನ್ನಾಗಿ ಬಂದಿದೆ ನೋಡಿ. ಪುದೀನ ಗಿಡ ತುಂಬಾ ಬಂದಿದೆ. ಹಾಗೆ ಇದು ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿದೆ ಇದನ್ನು. ಸೊ ಮೆಣಸಿನ್ಕಾಯಿ ಗಿಡನೂ ಇದೆ. ಮೆಣಸು ಆಯಿತು, ನಾನು ಸುಮಾರು ಉಪಯೋಗ ಮಾಡಿಕೊಂಡೆ ಇದರಲ್ಲಿ.
ಸೊ welcome back. ನಾನು ಆವಾಗಲೇ ನಿಮಗೆ ಏನಂದರೆ ಕುಂಬಳಕಾಯಿದ್ದು ದೋಸೆದು ರೆಸಿಪಿ ಅಂದರೆ ನಾನು ಹಾಗೆ ಲೈವ್ ಶೇರ್ ಮಾಡಿದ್ದೀನಲ್ಲ. ಸೊ ಇವಾಗ ನನಗೆ ಇವತ್ತು ಸಂಡೇ ಆಗಿದ್ದರಿಂದ ಇವತ್ತು ಸಂಡೇ ವ್ಲಾಗ್ ಇದು. ಸೊ ನನಗೆ ಪಿಜ್ಜಾ ಮಾಡಬೇಕು ಅಂತ ಒಂದು ಇದು ಬಂತು, healthy pizza. So pizza sauce ಎಲ್ಲ ಮಾಡ್ಕೊಳ್ತಾ ಇದ್ದೀನಿ, ನಾನೇ ಮಾಡ್ಕೊತೀನಿ ಪಿಜ್ಜಾ ಸಾಸ್ ಎಲ್ಲ. ಸೊ ಈವ್ನಿಂಗ್ ಸ್ನ್ಯಾಕ್ಸಿಗೆ ಆಗತ್ತೆ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಹೇಗೆ ಮಾಡೋದು ಅಂತ ನಿಮಗೆ ಶೇರ್ ಮಾಡ್ತೀನಿ ನಾನು. ಸೊ ಇವತ್ತು ಪಿಜ್ಜಾ ಸಾಸ್ ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡೋಣ. ಸೊ ಓಕೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತೇಳಿ. ಸೊ ಈಗ ಪಿಜ್ಜಾ ಸಾಸಿಗೆ 2 ಟೊಮೆಟೊವನ್ನು ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಈ ಥರ ಸೀಳಿಬಿಟ್ಟು ಇದಕ್ಕೆ ಹಾಕಿ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ತೀನಿ. ಸೊ ಆಮೇಲೆ ಸಿಪ್ಪೆ ತೆಗೆದು ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ಸೊ ಇದು ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಎಸಳು ಬೆಳ್ಳುಳ್ಳಿನ ಕಟ್ ಮಾಡಿ ಹಾಗೆ ಒಂದೇ ಶುಂಠಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೇಯಲಿ ಅಂತ ಹೇಳಿಬಿಟ್ಟು. ಆಮೇಲೆ ಹೆಚ್ಚಿ ಕೂಡ ಹಾಕೋದಿದೆ. ಸೊ ಎಸ್ ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಬೇಯಬೇಕು, ಸಿಪ್ಪೆ ತೆಗಿಯೋಕ್ಕೆ ಬರಬೇಕು ನಮಗೆ ಅಷ್ಟು. ಏನು ಟೊಮೆಟೊನ ಬೇಯಿಸ್ಕೋಬೇಕು, 2 ಟೊಮೆಟೊ. ಇಲ್ಲಿ ನಾನು ಬೇಯಿಸ್ಕೊಂಡಿರೋಂಥ ಟೊಮೆಟೊದ್ದು ಸಿಪ್ಪೆ ತೆಗೆದು, ಸಿಪ್ಪೆ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗೆದು ಮತ್ತು ಬೇಯಿಸ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದನ್ನು ಪ್ಯೂರಿ ಮಾಡಬೇಕು. ಮತ್ತು ಹೇಗೆ ಇದು what is that sauce ಮಾಡೋದು ಹೇಗೆ ಅಂತ ನಾನು ಆಮೇಲೆ ಹೇಳ್ತೇನೆ. ಸೊ ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ಪ್ಯಾನಿಗೆ. ಎಣ್ಣೆ ಹಾಕ್ಕೊಂಡ್ಮೇಲೆ ಒಂದು ಪಲಾವ್ ಎಲೆ ಹಾಕ್ಕೊಳ್ಳೋದು, ಒಂದೇ ಒಂದು ಪಲಾವ್ ಎಲೆ. ಹಾಗೆ ಹೆಚ್ಕೊಂಡಿರೋಂತಹ ಇದು ಏನಂದರೆ ಇದು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಸ್ ಮಾಡೋದಕ್ಕೆ ನಾನು ಹಾಕ್ಕೊಳ್ತಾ ಇರೋಂಥದ್ದು. ಇದು ಚೆನ್ನಾಗಿ ನಾವು ಸ್ಟೋರ್ ಮಾಡ್ತೀವಿ ಅಂತ ಹೇಳಿದರೆ ಚೆನ್ನಾಗಿ ಇದಾಗಬೇಕು, ಏನಂದರೆ ಫ್ರೈ ಆಗಬೇಕು, ಬೇಯಬೇಕು ಚೆನ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ಸೊ ಇವಾಗ ಸಣ್ಣಗೆ ಹೆಚ್ಚಿದ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೇನೆ ನಾನು.
ಸಣ್ಣಗೆ ಹೆಚ್ಚಿದ್ದು, ಒಂದು ದೊಡ್ಡ ಈರುಳ್ಳಿ ಆದರೆ ಅರ್ಧ ಸಾಕು, ಚಿಕ್ಕದಾದರೆ ಒಂದು ಈರುಳ್ಳಿ ಇರಲಿ, ನೋಡ್ಕೊಂಡು ಮಾಡಿದ್ರೆ ಆಯಿತು. ನಾನು ಮನೆಯಲ್ಲೇ ಮಾಡೋಕ್ಕೆ ಪ್ರಿಫರ್ ಮಾಡೋದು ಜಾಸ್ತಿ. ಸೊ ಹೀಗೆ ಇದನ್ನು ಬೇಯಬೇಕು, ಚೆನ್ನಾಗಿ ಬೇಯಬೇಕಿದು. ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಬೇಕು ಅಂದರೆ ಜಾಸ್ತಿ ಹಾಕಿ. ನಾನು ಸ್ವಲ್ಪ ಎಣ್ಣೆ ಪಸೆ, ತುಪ್ಪದ ಪಸೆ ಎಲ್ಲ ಕಡಿಮೆ ತಿನ್ನೋದು, ಹಾಗಾಗಿ ಬೇಯಿಸ್ಕೊಂಡ್ರೆ ಆಯ್ತು. ಇದನ್ನು ರುಬ್ಬೋದೇನಿಲ್ಲ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಟ್ಕೋಬೇಕು ಇದನ್ನು. ಎಸ್, ಮತ್ತು ಇಲ್ಲಿ ಗರಂ ಮಸಾಲೆ, ಇದು ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದನ್ನು ಈಗ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಲೈವ್ ವಾಯ್ಸ್ ಕೊಡ್ತಾ ಇದ್ದೀನಿ, ಯಾಕಂತ ಹೇಳಿದರೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಸಂಡೇ ಅಲ್ವಾ, ಹಾಗೆ ಪಿಜ್ಜಾ ಮಾಡೋಣ ಅಂತ ಒಂದು ಇತ್ತು. ಸೊ ಇವಾಗ ನೋಡಿ ಹೀಗೆ ಇದನ್ನು ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಬೇಯಬೇಕಿದು. ಈ ಮಿಶ್ರಣಕ್ಕೆ ನಾನು ಇದು ಪೇಸ್ಟ್ ಮಾಡ್ಕೊಂಡಿರೋಂಥ ಟೊಮೆಟೊ ಇದನ್ನು ಹಾಕ್ಕೊಂಡಿದ್ದೇನೆ ಇಲ್ಲಿ. ಹಾಗೆ ಇದಕ್ಕೂ ಅಚ್ಕಾರದ ಪುಡಿಯೆಲ್ಲ ಆವಾಗಲೇ ಹಾಕಾಗಿದೆ. ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಅದು ನಮ್ಮ ಇಷ್ಟ. ಇಷ್ಟ ಇಲ್ಲ ಅಂದರೆ ಬೆಲ್ಲ ಹಾಕ್ಕೊಳ್ಬೋದು. ತುಂಬ ಹೆಲ್ದಿ ಅಂತ ಹೇಳಲ್ಲ ನಾನು ಸಕ್ಕರೆ, ಬಟ್ ಒಕೇಶ್ನಲಿ ಒಂದೊಂದು ಸತಿ ತಿಂದರೆ ಓಕೆ, ಏನೂ ಆಗೋದಿಲ್ಲ. ಸೊ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಉಪ್ಪು ಸಕ್ಕರೆ ನೋಡಿಕೊಂಡು ನಮ್ಮ ಇಷ್ಟದ ಪ್ರಕಾರ ಹಾಕಿದರೆ ಆಯಿತು. ಸ್ವಲ್ಪ ಸಿಹಿ ಬರೋದಕ್ಕೆ ಅಷ್ಟೇ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸೈಡಿಂದೆಲ್ಲ ಎಣ್ಣೆ ಬಿಡೋಷ್ಟು ಹೊತ್ತು ಇದು ಮಾಡಬೇಕು. ಇದಕ್ಕೆ ಒರೆಗೇನೋ ಮತ್ತು ಅದೆಲ್ಲ ಬೇಕಿದ್ದರೆ ಹಾಕ್ಕೋಬೋದು. ನಾನು ಅದಕ್ಕೆ ಗರಂ ಮಸಾಲೆ ಮತ್ತು ಪಲಾವ್ ಎಲೆ ಹಾಕಿದ್ದೀನಿ, ಹಾಗೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಹಾಗಾಗಿ ಮಿಕ್ಕಿದ್ದೆಲ್ಲ ರೆಡಿಮೇಡ್ ಯಾವುದೂ ಹಾಕಿಲ್ಲ, ಆದಷ್ಟು ಹೆಲ್ದಿಯಾಗಿ ತಿನ್ನೋಣ ಅಂತೇಳ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದು ಚೆನ್ನಾಗಿ ಸೈಡೆಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ಟೊಮೆಟೊ ಸಾಸ್, ಇದು ಪಿಜ್ಜಾ ಸಾಸ್ ರೆಡಿ ಆಗುತ್ತೆ. ಇಷ್ಟೇ ಪಿಜ್ಜಾ ಸಾಸ್ ಮಾಡೋದು. ಇದಕ್ಕೆ ನಾನು ಗೋಧಿ ಹಿಟ್ಟು ಹಾಕ್ಕೊಂಡೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಅಷ್ಟೇ, ಸ್ವಲ್ಪವೇ ಸ್ವಲ್ಪ ಉಪ್ಪು. ಮತ್ತು ಹಾಲಲ್ಲಿ ಕಲಸಬೇಕು ಇದನ್ನು. ಹಾಲಲ್ಲಿ ಕಲಸಲಿಕ್ಕೆ ನೋಡಿಕೊಂಡು ಹಾಕಿದರೆ ಆಯಿತು ಹಾಲು. ಇಷ್ಟಾದಮೇಲೆ ಬೇಕಿಂಗ್ ಪೌಡರ್ ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪವೇ ಸ್ವಲ್ಪ ಹಾಕ್ಕೊಳ್ಳೋದು ಬೇಕಿಂಗ್ ಪೌಡರ್. ಅಂದಾಜು 1 ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೇನೆ ಬೇಕಿಂಗ್ ಪೌಡರು. ಇದು ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಬೇಕಿಂಗ್ ಪೌಡರ್ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ ಇವಾಗ ಇದಕ್ಕೆ. ಚೆನ್ನಾಗಿ ನಾದಿಕೊಳ್ಬೇಕು. ಸೊ ಈ ಬೇಕಿಂಗ್ ಪೌಡ್ರ್ ಹಾಕಿದ್ದೇನೆ. ಬೇಕಿಂಗ್ ಪೌಡ್ರ್ ಹಾಕಿ ತುಂಬ ಹೊತ್ತು ಬಿಡಬೇಕು ಅಂತ ಏನೂ ಇಲ್ಲ, ಬಿಟ್ಟರೂ ಪರವಾಗಿಲ್ಲ. ಇಷ್ಟಿದ್ರೆ ಇಷ್ಟು ಹಾಕ್ಕೊಳ್ಬೋದು, ಹೇಗಾದರೂ ಪರವಾಗಿಲ್ಲ. ಬೇಕಿಂಗ್ ಪೌಡ್ರ್ ಹಾಕಿದರೆ ಬಿಡಬೇಕು ಅಂತಿಲ್ಲ, ಆದರೆ ನಾನೊಂದು ಅರ್ಧ ಗಂಟೆ ಮೇಲೆ ಬಿಡ್ತೇನೆ ಇದನ್ನು. ಹೀಗೆ ಬಿಡಬೇಕು ಅಂತ ಇಲ್ಲ, ಬಿಡಬಾರ್ದು ಅಂತ ಸಹ ಹೇಳ್ತಾರೆ. ಇಷ್ಟಿದ್ರೆ ಇಷ್ಟು ಹಾಕ್ಕೊಳ್ಬೋದು. ಇಷ್ಟು ಖಾಲಿಯಾಗಿದೆ ನನ್ನ ಹತ್ರ, ಹಾಗಾಗಿ ನಾನು ಹಾಗೆ ಬಿಡ್ತಾ ಇದ್ದೇನೆ ಇದನ್ನು. ಹೀಗೆ ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಆಯಿತು ಇದನ್ನು.
ಸೊ ಇವಾಗ ಇದನ್ನು ಲಟ್ಟಿಸ್ಕೊಳ್ಬೇಕು. ಲಟ್ಟಿಸಿ ಏನಂತ ಲಟ್ಟಿಸಿಕೊಳ್ಬೇಕು, ಸ್ವಲ್ಪ ದಪ್ಪಕ್ಕೆ ಲಟ್ಟಿಸಿಕೊಳ್ಬೇಕು. ಕೆಲವೊಂದು ಅಲ್ಲೇ ವಾಯ್ಸ್ ಕೊಟ್ಟಿದ್ದೀನಿ. ಹಾಗೆ ಅದರ ಬದಿಯನ್ನು ಲಟ್ಟಿಸಿಕೊಂಡು ದಪ್ಪಕ್ಕೆ ಹೀಗೆ ಮಾಡಬೇಕು. ಬದಿ ಸ್ವಲ್ಪ ದಪ್ಪ ದಪ್ಪ ಥರ ಇರಬೇಕು. ಮತ್ತು ಅದನ್ನು ಪೋರ್ಕಲ್ಲಿ ನಾವು ಒಂದು ಇದರಲ್ಲಿ ಸ್ಪೂನಲ್ಲಿ ಅದನ್ನು ಹೋಲ್ ಮಾಡಬೇಕು, ಹೀಗೆ ಚುಚ್ಚಿ ಚುಚ್ಚಿ ಹಾಕಬೇಕು. ಯಾಕಂತ ಹೇಳಿದರೆ ಸೊ ನಾವು ಹಾಕಿರುವ ಕೆಲವು ಸಾಸ್ಗಳೆಲ್ಲ ಎಳ್ಕೊಳ್ಳಿ ಅಂತ. ವೈಟ್ ಸಾಸ್ ಬೇಕಾದರೆ ಅದು ಸಹ ಮಾಡ್ಕೊಳ್ಬೋದು. ನಾನು ಪಿಜ್ಜಾ ಸಾಸೇ ಮಾಡಿಕೊಂಡ ಕಾರಣ ವೈಟ್ ಸಾಸ್ ಅಂತ ಸಪ್ರೇಟಾಗಿ ಪುನಃ ಮಾಡಿಕೊಳ್ಳಿಲ್ಲ. ಸೊ ಹಾಗಾಗಿ ಪೋರ್ಕಲ್ಲಿ ಚುಚ್ಚಿಕೊಳ್ಬೇಕು. ಮತ್ತು ಈ ಥರ ಚುಚ್ಚಿಕೊಂಡು ಎಲ್ಲ ಕಡೆ ಚುಚ್ಚಿ ನಾನು ಬಟರ್ ಪೇಪರ್ ಹಾಕಿದ್ದೇನೆ ಪ್ಲೇಟಿನ ಮೇಲೆ, ಇಲ್ಲಾಂದರೆ ಬ್ಲ್ಯಾಕ್ ಆಗ್ತದೆ ಅಂತೇಳಿ. ಈಗ ಸಾಸ್ ಹಾಕಿ ಅದಾದಮೇಲೆ ಟೊಮೆಟೊ, ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಹಾಕ್ಬೋದು. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಕ್ಯಾಪ್ಸಿಕಮ್ ಇರಲಿಲ್ಲ ನನ್ನ ಹತ್ರ, ಎಂಥ ಇದೆ ಅದನ್ನು ಹಾಕ್ಕೋಬೇಕು. ಹಾಗೆ ನನ್ನ ಹತ್ರ ಚೀಸ್ ಇತ್ತು, ಕ್ಯೂಬ್ ಚೀಸ್, ಅದನ್ನು ತುರಿದು ಹಾಕ್ಕೊಳ್ತಾ ಇದ್ದೇನೆ. ಚೀಸ್ ಇದ್ದರೆ ಹಾಕ್ಕೊಳ್ಬೋದು. ಅದೆಲ್ಲ ಆದಮೇಲೆ ನಾನು ಅಡಿಗೆ ಉಪ್ಪು ಹಾಕಿ ಈ ಥರ ಬಾಣಲೆಯಲ್ಲಿ ನಾನು ಓವನ್ ಇಲ್ಲದೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಎಲ್ಲ ಇದಾದಮೇಲೆ ನಾನು ನಿಮಗೆ ಹೀಗೆ ಇದು ಮಾಡಿ ಒಂದು 40 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಸೊ ಹೀಗೆ ಪಿಜ್ಜಾ ಮಾಡೋದು ಗೋಧಿ ಹಿಟ್ಟಿಂದು ಸ್ವಲ್ಪ ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡೋದು ಹೀಗೆ. ಸೊ ಈ ಥರ ಒಂದು ಸ್ವಲ್ಪ ಹೊತ್ತು ಬೇಯಿಸಿಕೊಳ್ಬೇಕು ಅದನ್ನು ಹೇಗೆ ಅಂತೇಳಿ ಹೀಗೆ.
ಸೊ ಪಿಜ್ಜಾಕ್ಕೆ ಮಾಡಿದ ಸಾಸ್ ಸ್ವಲ್ಪ ಉಳ್ಕೊಂಡಿದೆ, ಇದನ್ನು ಊಟಕ್ಕೆ ಯೂಸ್ ಮಾಡ್ಬೋದು. ಒಂದಿನ ಫ್ರಿಜ್ಜಲ್ಲಿ ಇಡ್ಬೋದು. ನಾವು ಮನೆಯಲ್ಲಿ ಯಾವುದೇ ಪ್ರಿಸರ್ವೇಟಿವ್ ಉಪಯೋಗ ಮಾಡದೇ ಇರೋದ್ರಿಂದ ಇದನ್ನು ಒಂದಿನದಲ್ಲಿ ಖಾಲಿ ಮಾಡೋದು ಒಳ್ಳೆಯದು. ನಾನು ಸ್ವಲ್ಪ ಸಾಸ್ ಉಳ್ಕೊಂಡಿದೆ, ಸಾಸ್ ಮಾಡೋದು ಹೇಗೆ ಅಂತ ಕೂಡ ಹೇಳಿದ್ದೇನೆ. ಸೊ ಇದು ಪಿಜ್ಜಾ ಸಾಸ್ ಸ್ವಲ್ಪ ಉಳ್ಕೊಂಡಿದೆ ನಂದು. ನಾನಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ ಪಿಜ್ಜಾ. ಪಿಜ್ಜಾ ಆದಮೇಲೆ ಹೇಗಾಯಿತು ಅಂತ ನಿಮಗೆ ತೋರಿಸ್ತೇನೆ ನಾನು. ಸೊ ನೋಡೋಣ ಪಿಜ್ಜಾ ಹೇಗೆ.
ಸೊ ಪಿಜ್ಜಾ ರೆಡಿಯಾಗಿದೆ. ಹೀಗೆ ನಾನು ತೆಳ್ಳಗಿರುವ ಪಿಜ್ಜಾ ಮಾಡಿದ್ದು, ತುಂಬ ದಪ್ಪ ಪಿಜ್ಜಾ ಅಲ್ಲ. ಸೊ ಹೀಗೆ ಬೆಂದಿದೆ ನೀಟಾಗಿ. ಇನ್ನು ಇದನ್ನು ಕಟ್ ಮಾಡಿ ತಿನ್ನಬೇಕು. ಸೊ ಪಿಜ್ಜಾ ರೆಡಿಯಾಗಿದೆ, ಅದನ್ನು ಕಟ್ ಮಾಡಿ ತಿನ್ನಬೇಕು. ನೋಡಿ, ನಾನು ಬೇಕಿಂಗ್ ಪೌಡರ್ ಅಷ್ಟೇ ಹಾಕಿದ್ದು, ಬೇಕಿಂಗ್ ಸೋಡಾ ಕೂಡ ಹಾಕಲಿಲ್ಲ. ಉಬ್ಬಿಕೊಂಡು ಬಂದಿದೆ. ನಿಮಗೆ ಆ ಟೆಕ್ಸ್ಚರ್ ನೋಡುವಾಗ ಗೊತ್ತಾಗ್ಬೋದು ಯಾವ ಥರ ಆಗಿದೆ ಪಿಜ್ಜಾ ಅಂತ ಹೇಳಿಬಿಟ್ಟು.
ಹೆಂಗಿದ್ದು?
ಹಾಕಿದ್ದು ಸೂಪರ್ ಆಗಿದೆ.
ಹಾಕಿದ್ದಾ? ಸೂಪರ್ ಆಯಿತಾ? ಓಕೆ. ನೋಡಿ, ನಾನು ಇಷ್ಟು ದಪ್ಪದ ಪಿಜ್ಜಾ ಮಾಡಿದ್ದು. ಇದು ಹಸ್ಬೆಂಡಿಗೆ ಕೊಟ್ಟೆ ರಿವ್ಯೂ. ನೋಡಿ, ಈ ಥರ ಬ್ರೆಡ್ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ನೀವು ಇದನ್ನು ಟ್ರೈ ಮಾಡಿ. ನಿನ್ನೆ ನಾನು ನಿಮಗೆ ಇದು ತೋರಿಸಿದ್ದೆ ಅಲ್ಲ, ಕೊತ್ತಂಬರಿ ಸೊಪ್ಪಿಂದು, ಅಂದರೆ ವ್ಲಾಗಲ್ಲಿ ಲಾಸ್ಟ್ ಇದು. ಸೊ ನೋಡಿ, ಇದು ಕೊತ್ತಂಬರಿ ಸೊಪ್ಪು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನಾಟಿ ಕೊತ್ತಂಬರಿ ಸೊಪ್ಪು. ಇದು ಪುದೀನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಸಕ್ಕತ್ತಾಗಿ ಬಂದಿದೆ ಇದು.
ನಾವೇ ಮಾಡಿಕೊಂಡ್ರೆ ಒಂಥರ ಫ್ರೆಶ್ ಆಗಿರುತ್ತೆ. ಇದಷ್ಟು ಗ್ರೀನ್ ಕಲರ್ ಬರಲ್ಲ ನಾಟಿ. ಅಂದರೆ ನಾವು ಪಲಾವು ಮಾಡಿದಾಗ, ಈಗ ಪಲಾವಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಥರ ಮಸಾಲೆ ರುಬ್ಬಿ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಮಿಕ್ಸಿ ಜಾರಿಗೆ ನಾನು ಕ್ಲೀನ್ ಮಾಡಿಕೊಂಡಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಹಿಡಿ ಪುದೀನಾನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಅದಾದಮೇಲೆ ಒಂದು ಹಸಿಮೆಣಸು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನನ್ನ ಕೈಯಲ್ಲಿ 2 ಏಲಕ್ಕಿ, ಒಂದು ಸಣ್ಣ ಜಾಯಿಕಾಯಿ ಪೀಸ್ ಇಲ್ಲಿ ಉಂಟಲ್ಲ ಅದು, 2 ಲವಂಗ, 2 ಸಣ್ಣ ಚಕ್ಕೆ ತುಂಡು ಹಾಕ್ಕೊಳ್ತಾ ಇದ್ದೇನೆ. ಏಲಕ್ಕಿ ಲವಂಗ ಎಲ್ಲ ಮತ್ತೆ ಕೂಡ ಹಾಕ್ಕೊಳ್ಬೋದು, ಯಾಕಂತ ಹೇಳಿದರೆ ಅದು ಮತ್ತು ಗಂಟ್ಲಿಗೆ ಸಿಗೋದು ಬೇಡ ಅಂತ ಹೇಳಿಬಿಟ್ಟು ಹಾಗೆ ಕೂಡ ಹಾಕಿಕೊಳ್ತಾರೆ. ಇದು ನಾನು ಮಸಾಲೆ ಮಾಡಿ ಮಾಡೋದ್ರಿಂದ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಶುಂಠಿ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಇದು ಬೆಳ್ಳುಳ್ಳಿ ಹೆಸಳು, 2ರಿಂದ 3 ಬೆಳ್ಳುಳ್ಳಿ ಹೆಸಳನ್ನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನಿನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು, ಪೇಸ್ಟ್ ಮಾಡಿಕೊಳ್ಬೇಕು. ನಾನೀಗ ಮಸಾಲೆ ಮಾಡಿಕೊಂಡದ್ದು ಆಯಿತು. ಬೇಕಿದ್ದರೆ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕ್ಕೊಳ್ಬೋದು. ನಾನು ಈ ಥರ ಮಸಾಲೆ ಮಾಡಿಕೊಳ್ಳೋದು ಮನೆಯಲ್ಲೇ ಮಾಡಿಕೊಳ್ಳುವಾಗ. ಸೊ ಹಾಗೆ ಈರುಳ್ಳಿ ಹೆಚ್ಚಿ ಮತ್ತು ಕುಕ್ಕರಿಗೆ ಹಾಕ್ಕೊಳ್ತೇನೆ. ಹಾಗೆ ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೇನೆ. ಇದು ಬೀನ್ಸು, ಕ್ಯಾರೆಟು, ಈರುಳ್ಳಿ ಹೆಚ್ಚಬೇಕಷ್ಟೆ. ಮತ್ತು ತೊಗರಿ ಕಾಳಿತ್ತು, ಅದನ್ನು ಹಾಕ್ತಾ ಇದ್ದೇನೆ ನಾನು.
ಸೊ ಕೊತ್ತಂಬರಿ ಇದನ್ನು ಕೊಯ್ದಾಯ್ತಲ್ಲ, ಹಾಗಾಗಿ ನಾನು ಮತ್ತೆ 2 ಗ್ರೋ ಬ್ಯಾಗಲ್ಲಿ ಹಾಕಿಡ್ತೇನೆ. ಇದನ್ನು ಹಾಕಿ ಇಡುವಾಗ ಈ ಥರ ಅರ್ಧ ಮಾಡಿಕೊಳ್ಬೇಕು, ಸರಿ ಅರ್ಧ ಆಗಬೇಕಿದು, ಆವಾಗ ಇದು ಬರುತ್ತೆ. ಹೀಗೆ ಅರ್ಧ ಅರ್ಧ ಆಗಬೇಕು ಯಾವತ್ತು. ಈ ಥರ ಅರ್ಧ ಆದರೆ, ಹಾಫ್ ಆದರೆ ಚೆನ್ನಾಗಿ ಬರುತ್ತೆ ಹೇಳ್ತಾರೆ ಎಲ್ಲರೂ. ಅಂದರೆ ನನ್ನ ಅನುಭವ ಕೂಡ ಹೌದು. ಈ ಥರ ಅರ್ಧ ಮಾಡಿಕೊಳ್ಬೇಕು. ಇದನ್ನು ಅರ್ಧ ಮಾಡಿ ಮತ್ತೆ ಅಲ್ಲಿ ಪಾಟಲ್ಲಿ ಹಾಕೋದು.
ಇದು ಟೀ ಪುಡಿ, ಟೀ ಮಾಡಿದ ಮೇಲೆ ಅದರದ್ದು ಇದು ಉಳಿತದಲ್ಲ ಪುಂಟೆ, ಅದನ್ನು ಅದಕ್ಕೆ ಸ್ವಲ್ಪ ನೀರು ಹಾಕಿ ಬಸಳೆ ಗಿಡ, ಊರಿನ ಬಸಳೆ ತಂದಿದ್ದನ್ನು ಹಾಕಿದ್ದೆ, ಅದು ಚಿಗುರಿದೆ. ಅದು ಒಳ್ಳೆಯ ಇದು ಏನು ಗೊಬ್ಬರ ಅದಕ್ಕೆ. ಬಸಳೆ ಆಗಲಿ ಗುಲಾಬಿ ಗಿಡ ಆಗಲಿ ಅದಕ್ಕೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ ಇದು. ಸೊ ತೆಂಗಿನ ಚಿಪ್ಪು ಕೂಡ ಈ ಥರ ಇದ್ದರೆ ಅದರ ಸಿಪ್ಪೆಯನ್ನೆಲ್ಲ ಹಾಕಬೇಕು. ಈಗ ಚಾಯದ ಕರಿ ಇರ್ತದಲ್ಲ, ಅದನ್ನು ಕೂಡ ಹೀಗೆ ಹಾಕಬೇಕು. ಸಣ್ಣ ಇದು ಹಾಕಿದ್ದು ನಾನು, ಅದು ಚಿಗುರಿ ಬಂದಿದೆ ನೋಡಿ, ಬಸಳೆ ಸೊಪ್ಪಿಂದು ದಂಟು. ಈಗ ಇಲ್ಲಿ ನಾನು ಕೊತ್ತಂಬರಿಯನ್ನು ಅರ್ಧ ಮಾಡಿ ಈ ಥರ ಹಾಕಿದ್ದೇನೆ, ಕೊತ್ತಂಬರಿ ಬೀಜ. ಸೊ ಇನ್ನೊಂದು ಗ್ರೋ ಬ್ಯಾಗಲ್ಲಿ ಕೂಡ ಹಾಕಿದ್ದೇನೆ ಈ ಥರ.
ಸೊ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೇನೆ, ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡಿದ್ದೇನೆ. ಹಾಗೆ ಬಾದಾಮಿ ಪಲಾವ್ ಎಲೆ ಹಾಕ್ಕೊಂಡಿದ್ದೇನೆ. ಹಾಗೆ ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ, ನಾನು ಯಾವ ಥರ ಪಲಾವ್ ಮಾಡ್ತೇನೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇನೆ. ಅಂದರೆ ನಾಟಿ ಸ್ಟೈಲ್.
ಸೊ ಇಲ್ಲಿ ನಾನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಬಾದಾಮಿ, ಗೋಡಂಬಿ ಎಂತ ಬೇಕಿದ್ರೂ ಹಾಕ್ಬೋದು. ಸೊ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಪೇಸ್ಟ್ ಹಾಕ್ಕೊಂಡಿದ್ದು. ಇದಕ್ಕೆ ಉಪ್ಪು ಆಲ್ರೆಡಿ ಹಾಕಿದ್ದೇನೆ ನಾನು. ಇದು ಬೇಕಾದರೆ ಒಂದು ಸ್ವಲ್ಪ ಗರಂ ಮಸಾಲೆ ಬೇಕಂತ ಇಲ್ಲ, ಇದಕ್ಕೆ ನಾವು ಗರಂ ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಪಲಾವ್ ಎಲೆ ಇದೆಲ್ಲ ಹಾಕ್ಕೊಂಡ ಕಾರಣ ಗರಂ ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಈ ಥರ ಕುದಿಸಬೇಕು. ಮತ್ತು ತರಕಾರಿ ಎಲ್ಲ ಹಾಕ್ಕೊಳ್ಳೋದು. ತರಕಾರಿ ನಾನಿಲ್ಲಿ ಇದು ನೆನೆಸಿದ ಇದು ತೊಗರಿಕಾಳು, ಇದು ನೆನೆಸಿದ ಹಸಿರು ಕಾಳು ಮತ್ತು ಬೀನ್ಸು, ಕ್ಯಾರೆಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಒಟ್ಟಿಗೆ ಅದಕ್ಕೆ ಹಾಕಿದ್ರಾಯಿತು. ಇಷ್ಟೆಲ್ಲ ಆದ ಮೇಲೆ ಈ ತರಕಾರಿ ಮತ್ತು ಕಾಳುಗಳೆಲ್ಲ ಹಾಕಿಕೊಳ್ಳೋದು ಪಲಾವಿಗೆ. ಇದು ಹೇಗೂ ವಿಸಿಲ್ ಹೊಡೆಯುವಾಗ ಇದಾಗ್ತದೆ, ಹಾಗಾಗಿ ಇದಕ್ಕೇನು ಎಕ್ಸ್ಟ್ರಾ ಇದು ಮಾಡೋವಂಥದ್ದಿಲ್ಲ. ಸೊ ಇದನ್ನು ಹಾಕಿಕೊಂಡು ಒಂದು ಸರ್ತಿ ಬೇಕಾದರೆ ಮಿಕ್ಸ್ ಮಾಡಿಕೊಳ್ಳೋದು. ಸೊ ಬೆಳ್ಳುಳ್ಳಿ ಇದೆಲ್ಲ ನಾವು ಪೇಸ್ಟ್ ಮಾಡಿಕೊಂಡ ಕಾರಣ ಈಗ ಇದು ತುಂಬ ಗ್ರೀನ್ ಆಗೋದಿಲ್ಲ ಈ ಪಲಾವು, ನಮ್ಮದು ನಾಟಿ ಕೊತ್ತಂಬರಿ ಸೊಪ್ಪಾಗಿರೋದ್ರಿಂದ. ಹಾಗೆ ನಾನು ತೊಳೆದಿಟ್ಟಿರೋ ಅಕ್ಕಿ ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ತೊಳೆದಿಟ್ಟಿರೋ ಅಕ್ಕಿ ಮತ್ತು ಅದಕ್ಕೆ ಅಳತೆಗೆ ತಕ್ಕ ನೀರು ಹಾಕಿ ಉಪ್ಪು ನೋಡಿಕೊಂಡು ಹಾಕಿಕೊಳ್ಬೇಕು. ಹಸಿಮೆಣಸು ನಾವು ಆಗ ಕಡಿಯುವಾಗ ಖಾರಕ್ಕೆ ಹಾಕಿದ್ದೇವೆ. ನಾನು ತುಂಬ ಖಾರ ತಿನ್ನೋದಿಲ್ಲ, ಹಾಗಾಗಿ ಒಂದೆರಡೇನೋ ಹಾಕ್ಕೊಂಡಿದ್ದೇನೆ. ಸೊ ಅಳತೆಗೆ ತಕ್ಕ ನೀರು ಇದೆಲ್ಲ ಹಾಕಿ ನಾನು ಇದು ಮಾಡಿದ್ದೇನೆ. ಇದು ಕುದಿದ ಮೇಲೆ ಒಂದು 4 ವಿಸಿಲ್ ಹಾಕಿದ ಮೇಲೆ ನಿಮಗೆ ತೋರಿಸ್ತೇನೆ ನಾನು ಊಟ ಮಾಡಲಿಕ್ಕಾಗುವಾಗ ಹೇಗಾಗ್ತದೆ ಅಂಥೇಳಿ. ಈ ಥರ ಮಾಡೋದು. ನೀರು ಹಾಕಿ ಎಷ್ಟು ಅಕ್ಕಿ ತೊಗೊಂಡಿದ್ದೇವೆ ಅದಕ್ಕೆ ಸರಿಯಾಗಿ ನೀರು ಹಾಗೆ ಉಪ್ಪು ಎಲ್ಲ ಹಾಕಿದ್ರಾಯಿತು. ಗೋಡಂಬಿ ಎಲ್ಲ ಬೇಕಾದರೆ ಹಾಕ್ಕೊಳ್ಬೋದು. ಬಟಾಣಿ ಇತ್ತು, ಆದರೆ ತೊಗರಿ ಕಾಳು ಇರೋದ್ರಿಂದ ನಾನು ಬಟಾಣಿ ಉಪಯೋಗ ಮಾಡಲಿಲ್ಲ ಇಲ್ಲಿ.
ಪಲಾವ್ ರೆಡಿಯಾಗಿದೆ. ಸೊ ಪಲಾವ್ ರೆಸಿಪಿ ನೋಡಿದ್ರಿ, ಕುಂಬಳಕಾಯಿ ದೋಸೆ ಹಾಗೆ ಪಿಜ್ಜಾ ರೆಸಿಪಿ ಕೂಡ ನೋಡಿದ್ರಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. See you in the next video.